ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ಸಾಧಾರಣವಾಗಿ ನಾವು ಅಂಗಡಿಯಿಂದ ತಂದ ಜಾಮೂನ್ ಪೌಡರ್ನ ಬಳಸಿ ಜಾಮೂನ್ ಮಾಡ್ತೀವಿ. ತುಂಬ ಈಸಿಯಾದ ಸ್ವೀಟ್ ಇದು. ನಾನಿಲ್ಲಿ ಸಿಹಿ ಗೆಣಸು ಅಥವಾ ಸ್ವೀಟ್ ಪೊಟ್ಯಾಟೋನ ಬಳಸಿ ತುಂಬಾ ಸಾಫ್ಟಾಗಿ ಜ್ಯೂಸಿಯಾದ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಸಿಹಿ ಗೆಣಸಿನಿಂದು ಅಂತ ಇದು ಗೊತ್ತೇ ಆಗೋದಿಲ್ಲ, ಆ ರೀತಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಅಂದಾಜು 200 ಗ್ರಾಮಷ್ಟು ಸಿಹಿ ಗೆಣಸನ್ನ ಬೇಯಿಸಿ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು ಇದು. ನಂತರ ಇದನ್ನು ಮ್ಯಾಶರ್ನ ಸಹಾಯದಲ್ಲಿ ಈ ರೀತಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚೂರು ಗಂಟಿರಬಾರ್ದು, ಆ ರೀತಿ ನೀವು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಇನ್ನು ಈ ರೀತಿ ಮ್ಯಾಶ್ ಮಾಡಿರೋ ಸಿಹಿಗೆಣಸಿಗೆ 2 ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ ಹಾಗೂ 1 ಟೇಬಲ್ ಸ್ಪೂನಷ್ಟು ಮೈದಾ ಇಷ್ಟನ್ನು ಹಾಕಿ ನಾವು ಹಿಟ್ಟನ್ನ ಕಲಸ್ಕೊಳ್ಬೇಕಾಗತ್ತೆ. ನಿಮಗೆ ಸ್ವಲ್ಪ ಅಂಟ್ತಾ ಇದೆ ಅಥವಾ ನೀರಿನ ಅಂಶ ಇದೆ ಅಂತಂದರೆ ನೀವು ಇನ್ನೂ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ನೋಡಿ, ಒಂದು ಚೂರು ಅಂಟಿರಬಾರ್ದು, ಈ ರೀತಿ ಸಾಫ್ಟಾದ ಹಿಟ್ಟು ರೆಡಿ ಆಗುತ್ತೆ. ಇದನ್ನು ನೀವು ಬೇಕಿದ್ದರೆ ಕೈಗೆ ತುಪ್ಪ ಸವರ್ಕೊಂಡು ನೀವು ಉಂಡೆ ಮಾಡ್ಕೊಳ್ಬೋದು. ನನಗೆ ಅದು ಅವಶ್ಯಕತೆ ಇಲ್ಲ ಅನ್ನಿಸ್ತು, ಆದ ಕಾರಣ ನಾನು ಹಾಗೇ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಉಂಡೆ, ನೀವು ಜಾಮೂನ್ ಸೈಜ್ ಯಾವುದು ನಿಮಗೆ ಬೇಕೋ ಆ ರೀತಿ ನೀವು ಉಂಡೆಗಳಾಗಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನಾನು ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಸಕ್ಕರೆ ಪಾಕಕ್ಕೆ ನಾನು 1.5 ಕಪ್ಪಷ್ಟು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಅದಕ್ಕೆ 3/4 ಕಪ್ಪಷ್ಟು ಸಕ್ಕರೆನ ಹಾಕಿ ನಾನು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಇನ್ನು ನಾವೇನು ಜಾಮೂನ್ ಉಂಡೆಗಳನ್ನ ಮಾಡ್ಕೊಂಡಿದ್ವಲ್ಲ ಅದನ್ನು ಡೀಪ್ ಫ್ರೈ ಮಾಡೋದು. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಎಲ್ಲ ಕಡೆ ಒಂದೇ ಬಣ್ಣ ಬರೋ ತನಕ ಸಣ್ಣ ಉರಿಯಲ್ಲೇ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದು ಜ್ಞಾಪಕ ಇಟ್ಕೊಳ್ಳಿ, ನೀವು ಈ ರೀತಿ ತೊಳಸ್ತಾ ಇರಬೇಕು. ಆ ರೀತಿ ಮಾಡೋದ್ರಿಂದ ನಿಮಗೆ ಸುತ್ತಲೂ ಒಂದೇ ಥರ ಕಲರ್ ಬರುತ್ತೆ. ಇಲ್ಲ ಅಂತಂದರೆ ನಿಮ್ಗೆ ಒಂದು ಕಡೆ ಜಾಸ್ತಿ ಬ್ರೌನ್ ಆಗುತ್ತೆ, ಒಂದು ಸತಿ ಲೈಟ್ ಆಗುತ್ತೆ, ಆ ರೀತಿ ಆಗುತ್ತೆ. ಈಗ ನಾವು ಸಕ್ಕರೆ ಏನು ಕುದಿಯೋಕೆ ಇಟ್ಕೊಂಡಿದ್ವಲ್ಲ ಅದು ಚೆನ್ನಾಗಿ ಮೆಲ್ಟ್ ಆಗಿದೆ. ಇದಕ್ಕೆ ಫ್ಲೇವರ್ಗೆ ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಕೇಸರಿ ದಳಗಳನ್ನ ಕೂಡ ನೀವು ಹಾಕ್ಕೊಳ್ಬೋದು. ಸಕ್ಕರೆ ಹಾಕಿದ ಮೇಲೆ ಕರಗದ ಮೇಲೆ ಒಂದು ಕುದಿ ಬಂದ ಮೇಲೆ ನೀವು ಇದನ್ನು ಆಫ್ ಮಾಡಿ. ಸಕ್ಕರೆ ನೀವು ಎಳೆ ಪಾಕ ಆಗೋ ಅವಶ್ಯಕತೆ ಇಲ್ಲ ನಿಮಗೆ ಜಾಮೂನ್ಗೆ, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಈ ಸಕ್ಕರೆ ಪಾಕಕ್ಕೆ ನಾವು ಜಾಮೂನ್ ಉಂಡೆಗಳನ್ನ ಏನು ಮಾಡ್ಕೊಂಡಿದ್ವಿ ಅದನ್ನು ಹಾಕಿ ಇದನ್ನು ನೆನೆಯಕ್ಕೆ ಬಿಡಬೇಕು. ಕಮ್ಮಿ ಅಂದರೂ 3ರಿಂದ 4 ಗಂಟೆ ಆದರೂ ಇದು ಚೆನ್ನಾಗಿ ನೆನಿಬೇಕು. ಅಂದರೆ ಸಕ್ಕರೆ ಪಾಕನ ಅದು ಚೆನ್ನಾಗಿ ಎಳ್ಕೊಳ್ಬೇಕು. ನೋಡಿ, ಈಗ ಎಷ್ಟು ದಪ್ಪ ಆಗಿದೆ ಅಂದರೆ ಸಕ್ಕರೆ ಪಾಕನ ಎಲ್ಲ ಹೀರ್ಕೊಂಡು ಒಳ್ಳೆ ಫ್ಲಫಿಯಾಗಿ ಬಂದಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬಾ ಜ್ಯೂಸಿಯಾಗಿ ಸಾಫ್ಟಾಗಿರುತ್ತೆ. ನಿಮಗೆ ಸ್ವೀಟ್ ಪೊಟ್ಯಾಟೊ ಅಂದರೆ ಸಿಹಿ ಗೆಣಸಿಂದು ಅಂತ ಅನಿಸೋದೇ ಇಲ್ಲ. ನೀವು ಅಂಗಡಿಯಿಂದ ತಂದು ಮಾಡಿರೋ ಗುಲಾಬ್ ಜಾಮೂನ್ ಥರನೇ ಟೇಸ್ಟ್ ಬರುತ್ತೆ. ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ, ಟ್ರೈ ಮಾಡಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.